ನಮ್ಮ Anchor Anushree ಅವರ ಮದುವೆ ವಿಷಯ ಮತ್ತೆ ಮುನ್ನೆಲೆಗೆ ಬಂದಿದೆ. Anchor Anushree ಅವರ ಮದುವೆ ವಿಷಯ ಆವಾಗವಾಗ ಯೂಟ್ಯೂಬ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಯಾವಾಗವಾಗ ಸುದ್ದಿ ಆಗ್ತಾನೆ ಇರ್ತದೆ. ಅಂದರೆ ಅನುಶ್ರೀ ಅವರ ಮದುವೆ ಆಗಿದೆ, ಮಕ್ಕಳೆಷ್ಟು, ಆ ಥರದ ಕೆಲವೊಂದಿಷ್ಟು ಸುದ್ದಿಗಳು ಹರಿದಾಡ್ತಾನೆ ಇದೆ. ಅದಕ್ಕೆ ಅನುಶ್ರೀ ಅವರು ಕೆಲವೊಂದಿಷ್ಟು ಇಂಟರ್ವ್ಯೂಗಳಲ್ಲಿ ಯಾಕೆ ಹಿಂಗೆ ಮಾಡ್ತಾರೆ ಅಂತಲೂ ಕೂಡ ಹೇಳ್ತಿದ್ರು. ಆದರೆ ಈ ಬಾರಿ ನಮ್ಮ ಅನುಶ್ರೀ ಅವರ ಮದುವೆ ಫಿಕ್ಸ್ ಆಗಿದೆ ಅಂತಲೇ ಹೇಳ್ತಿದ್ದಾರೆ. ಯಾಕಂತಂದರೆ ಅವರ ಮದುವೆ ಡೇಟ್ ಕೂಡ ಫಿಕ್ಸ್ ಆಗಿದೆ, ಮತ್ತು ಆ ಹುಡುಗ ಯಾರಂತನೂ ಕೂಡ ಈಗ ಫಿಕ್ಸ್ ಆಗಿದೆ ಅಂತ ಹೇಳ್ತಿದ್ದಾರೆ. ಅಂದರೆ ಈ ಬಾರಿಯ ಸುದ್ದಿ ಪಕ್ಕಾ ಅಂತಲೇ ಹೇಳಲಾಗ್ತಿದೆ. ಯಾಕಂದರೆ ಅವರು ಬೆಂಗಳೂರಿನ ಉದ್ಯಮಿಯಾಗಿರುವಂತಹ ರೋಷನ್ ಅನ್ನೋ ವ್ಯಕ್ತಿಯ ಜೊತೆ ಅವರ ಮದುವೆ ಫಿಕ್ಸ್ ಆಗಿದೆ ಅಂತಲೇ ಹೇಳಲಾಗ್ತಿದೆ. ಈ ಬಾರಿಯ ಸುದ್ದಿ ಸುಳ್ಳಲ್ಲ. ಆದರೆ ಇದನ್ನು ಅನುಶ್ರೀ ಅವರು ಎಲ್ಲೂ ಹೇಳಿಲ್ಲ. ಆದರೆ ಕೆಲವು ದಿವಸಗಳ ನಂತರ ಅಥವಾ ಕೆಲವು ದಿವಸಗಳ ಅಂದರೆ ಮುಂದಿನ ತಿಂಗಳು ಕೂಡ ಅನುಶ್ರೀ ಅವರು ಈ ವಿಷಯವನ್ನು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲೋ ಅಥವಾ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಷಯವನ್ನು ಹಂಚಿಕೊಳ್ಳುವ ಸಾಧ್ಯತೆ ಇದೆ ಅಂತಲೇ ಹೇಳ್ತಿದ್ದಾರೆ. ಯಾಕಂತಂದರೆ ಅನುಶ್ರೀ ಅವರ ಮದುವೆ ಆವಾಗವಾಗ ಚರ್ಚೆ ಆಗ್ತಾನೆ ಇರ್ತದೆ. ಅವ್ರಿಗೆ ವಯಸ್ಸು ಕೂಡ ಆಗಿದೆ, ಹಾಗಾಗಿ ಎಲ್ಲರೂ ಕೂಡ ಚರ್ಚೆ ಮಾಡೋದು ಸಹಜ. ಯಾಕಂದರೆ ಸಾರ್ವಜನಿಕ ಕ್ಷೇತ್ರದಲ್ಲಿರುವುದರಿಂದ ಅವರ ಅಭಿಮಾನಿಗಳಾಗಿರ್ಬೋದು ಅಥವಾ ಅವರ ಹಿತೈಷಿಗಳಾಗಿರ್ಬೋದು, ಗೊತ್ತಿರೋರಾಗಿರ್ಬೋದು, ಯಾವಾಗ ಮದುವೆ ಅಂತ ಕೇಳ್ತಾನೆ ಇರ್ತಾರೆ. ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಅವರ ಮದುವೆ ಸುದ್ದಿ ಅಂತೂ ಹರಿದಾಡ್ತಾನೆ ಇರ್ತದೆ. ಅಷ್ಟು ಸುಂದರವಾಗಿ ರಂಜನಾತ್ಮಕವಾಗಿ ಆ್ಯಂಕರಿಂಗ್ ಮಾಡುವ ಈ ಅನುಶ್ರೀಗೆ ಈಗ ಕಂಕಣ ಭಾಗ್ಯ ಕೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು ಅವರ ಆ್ಯಂಕರಿಂಗ್ ಬಗ್ಗೆ ಹೇಳೋದಾದರೆ ಅವರಿಗೆ ಸ್ಕ್ರಿಪ್ಟ್ ಅನ್ನೋದೇ ಇಲ್ಲ, ಅಂದರೆ ಸ್ಕ್ರಿಪ್ಟೇ ಬೇಕಾಗಿಲ್ಲ ಅವರಿಗೆ. ಮನರಂಜನಾತ್ಮಕವಾಗಿ ಆ್ಯಂಕರಿಂಗ್ ಮಾಡುವ ಒಂದು ಕೌಶಲ್ಯವನ್ನು ಹೊಂದಿರುವಂಥ ಅನುಶ್ರೀ, ಈ ಕಾರಣದಿಂದಲೇ ಅವರಿಗೆ ಆ್ಯಂಕರಿಂಗ್ ಲೋಕದಲ್ಲಿ ಸಾಕಷ್ಟು ಬೇಡಿಕೆ ಕೂಡ ಇರುವಂಥದ್ದು. ಜೀ ಕನ್ನಡದ ಬಹುತೇಕ ಅನೇಕ ಶೋಗಳಿಗೆ ಅವರದ್ದೇ ನಿರೂಪಣೆ ಇರುತ್ತೆ. ಮತ್ತು ಅವರು ಈಗ ಮದುವೆ ಆಗ್ತಿದ್ದಾರೆ ಎಂಬ ಮತ್ತೊಂದು ಸುದ್ದಿ ಈಗ ಹೊರಬರ್ತಿದೆ ಅಂತಲೇ ಹೇಳ್ಬೋದು. ಅವರ ಮದುವೆ ಯಾವಾಗಂತ ಡೇಟ್ ಫಿಕ್ಸ್ ಆಗಿದೆ ಅಂತಲೇ ಹೇಳಿದೆ. ಆವಾಗ ಅವರ ಮದುವೆ ಯಾವಾಗ ಅಂತಂದರೆ ಆಗಸ್ಟ್ 28ಕ್ಕೆ ಅನುಶ್ರೀ ಅವರ ಮದುವೆ ನಡೆಯಲಿದೆ. ಇದೇ ಪಕ್ಕಾ ಮಾಹಿತಿ ಅಂತ ಹೇಳಲಾಗ್ತಿದೆ. ಅದು ಬೆಂಗಳೂರು ಮೂಲದ ಉದ್ಯಮಿಯಾಗಿರುವಂತಹ ರೋಷನ್ ಜೊತೆ ಅವರ ವಿವಾಹವಾಗ್ತಿದ್ದಾರೆ. ಹಾಗಾದರೆ ಇದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅನ್ನೋಂಥ ಒಂದು ಪ್ರಶ್ನೆ ನಿಮ್ಮಲ್ಲಿ ಮೂಡ್ತಿದೆ ಅಂತಂದರೆ ಇದು ಪಕ್ಕಾ ಲವ್ ಮ್ಯಾರೇಜ್ ಅಲ್ಲ, ಪಕ್ಕಾ ಅರೇಂಜ್ ಮ್ಯಾರೇಜ್ ಅಂತಲೇ ಹೇಳಲಾಗ್ತಿದೆ. ಅಂದರೆ ಬಲ್ಲ ಮೂಲಗಳಿಂದ ಅವರ ಸ್ನೇಹಿತರ ಕ್ಲೋಸ್ನೆಸ್ನಲ್ಲಿರುವಂಥವರೇ ಈ ಮಾಹಿತಿಯನ್ನು ಹಂಚ್ಕೊಂಡಿರುವಂಥದ್ದು. ಈ ಮಾಹಿತಿ ಅಂತೂ ಯಾವುದೇ ಕಾರಣಕ್ಕೂ ಸುಳ್ಳಾಗೋದಿಲ್ಲ. ಅವರ ಕುಟುಂಬದವರು ನೋಡಿದ ಹುಡುಗನ ಜೊತೆಯೇ ಅನುಶ್ರೀ ಅವರು ಮದುವೆ ಆಗ್ತಿದ್ದಾರೆ. ಬೆಂಗಳೂರಿನಲ್ಲೇ ಎಲ್ಲರ ಫ್ಯಾಮಿಲಿ ಸ್ನೇಹಿತರ ಜೊತೆ ಈ ಮದುವೆ ಆಗ್ತಿದೆ ಅಂತಲೇ ಹೇಳಲಾಗ್ತಿದೆ. ಗ್ರ್ಯಾಂಡಾಗಿ ಒಂದು ಒಳ್ಳೆ ರೇಂಜ್ಗೆ ಎಲ್ಲರನ್ನ ಕರೆಸಿ ಈ ಮದುವೆ ಅನುಶ್ರೀ ಅವರು ಮಾಡ್ತಿದ್ದಾರೆ, ಗ್ರ್ಯಾಂಡಾಗಿ ಮಾಡಬೇಕಂತ ಅಂದ್ಕೊಂಡಿದ್ದಾರೆ ಅಂತಲೂ ಕೂಡ ಮಾಹಿತಿ ಸಿಕ್ಕಿರುವಂಥದ್ದು. ಈ ಬಗ್ಗೆ ಅನುಶ್ರೀ ಕಡೆಯಿಂದ ಯಾವುದೇ ಅಧಿಕೃತ ಮಾಹಿತಿ ಬಂದಿಲ್ಲ, ಆಗಲೇ ಹೇಳ್ದಂಗೆ. ಆದರೆ ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಅವರು ರಿವೀಲ್ ಮಾಡೋ ಸಾಧ್ಯತೆ ಇದೆ. ಯಾಕಂತಂದರೆ ಹಂಚ್ಕೊಳ್ಳೇಬೇಕು, ಏನು ಅವರು ಅಷ್ಟು ದಿನ ಸಾರ್ವಜನಿಕ ಕ್ಷೇತ್ರದಲ್ಲಿರೋದ್ರಿಂದ ಅವರು ಮುಚ್ಚುಮರೆ ಮಾಡಿ ಮದುವೆ ಮಾಡ್ಕೊಳ್ಳೋದು ಏನಂತಿದೆ, ಅವರು ಎಲ್ಲರೂ ಕೂಡ ಹಂಚ್ಕೊಳ್ಳೇಬೇಕಾಗಿದೆ. ಹಾಗಾಗಿ ಅನುಶ್ರೀ ವಿವಾಹ ಕುರಿತು ಈ ಮೊದಲು ಸಾಕಷ್ಟು ವರದಿಗಳು ಹರಿದಾಡಿದ್ದವು, ಆದರೆ ಯಾವುದು ನಿಜ ಆಗಿರಲಿಲ್ಲ. ಈಗ ಅವರ ಮದುವೆಯ ಬಗ್ಗೆ ಹೊಸ ಸುದ್ದಿ ಅಂತೂ ಹರಿದಾಡ್ತಿದೆ. ಇದು ಪಕ್ಕಾ ನಿಜ ಅಂತಲೇ ಹೇಳಲಾಗ್ತಿದೆ. ಇದು ಆದಷ್ಟು ಬೇಗ ನಿಜವಾಗಲಿ, ಅನುಶ್ರೀ ಅವರ ಮದುವೆಯಾಗಲಿ, ಅವರು ಬಾಳಲಿ, ಚೆನ್ನಾಗಿ ಬಾಳಲಿ ಅನ್ನೋದೇ ನಮ್ಮ ನಿಮ್ಮೆಲ್ಲರ ಆಶೆ.